ಪ್ರಾರ್ಥನೆ ಮಾಡಿಕೊಳ್ಳಿ ಶೀಘ್ರವಾಗಿ ಆ ರಾಮಚಂದ್ರನ ಜನ್ಮಭೂಮಿಯಲ್ಲಿ ಇರೋ ನಿಂತ ನಗರವಾಸ ಅಯೋಧ್ಯಾವಾಸಿಯಾದ ರಾಮಚಂದ್ರನ ಪ್ರತಿಷ್ಠಾ ಮಹೋತ್ಸವ ನಡೀತಾ ಇದೆ ಅದೇ ರೀತಿಯಲ್ಲಿ ಆ ಜನ್ಮಭೂಮಿಯಲ್ಲಿ ನಡೆಯುವಂತಹ ವಿಶೇಷವಾದ ಸೇವೆಗೆ ನಮ್ಮದೇ ಕಾಮನೆ ಹೇಳಿದ್ದಾನೆ ಜನನಿ ಜನ್ಮಭೂಮಿಯಿಂದ ಶ್ರದ್ಧಾ ದಿಗರಿಯ ಸೇತ ಅಂತಹ ನಮಗಲ್ಲಿ ನೋಡಲಿಕ್ಕೆ ಆಗುವುದಿಲ್ಲವಾದರೂ ಇಲ್ಲೇಯೇ ಆ ರಾಮಚಂದ್ರನನ್ನು ನಾವು ಸ್ಮರಣೆ ಮಾಡಿ ಆ ದೇವರಿಗೋಸ್ಕರ ಅದರ ಪ್ರೀತ್ಯರ್ಥವಾಗಿ ಅಲ್ಲಿ ಆ ರಾಮಚಂದ್ರ ಮಹೋತ್ಸವ कृष्णेम अन्त्यादिगते तो तो पूर्णं तौ इनीयं मगात रम सोत्रागमे मन मानला सुआगनानो विनागरे जगतनानो भगीरेकदिवाद देवानाम गुणराते भयनां संतरावा मैत्रो

آچار سیش بالکل